ಸರ್, ಈಗ ಬಿಡದಿ ಟೌನ್ಶಿಪ್ ವಿಚಾರ ರಾಜಕೀಯಗೊಳ್ತಾ ಇದೆಯಾ ಅಂತ, ಯಾಕಂದ್ರೆ ಈಗ ಸಾಕಷ್ಟು ರೈತರು ಹೋರಾಟ ಮಾಡಲಿಕ್ಕೆ ಕೂಡ ಮುಂದಾಗ್ತಾರೆ, JDS ಕೂಡ
ನೋಡಪ್ಪ, ಇದು ಕುಮಾರಸ್ವಾಮಿಯವರು ಇದನ್ನು ನೋಟಿಫೈ ಮಾಡಿದ್ರು. ಅವ್ರ ಕಾಲದಲ್ಲೇ ಡ್ರಾಪ್ ಮಾಡ್ಬೋದಾಯಿತು. ಅವ್ರು ಮಾಡಾದ ಮೇಲೆ ಡ್ರಾಪ್ ಮಾಡ್ಬೋದಾಯಿತು, ಇಲ್ಲಾಂದರೆ ಈಗ ಕೊಲ್ಯೂಷನ್ ಗೌರ್ಮೆಂಟ್ ಇದ್ದಾಗ ಡ್ರಾಪ್ ಮಾಡ್ಬೋದಾಯಿತು. ಅವ್ರು ಕೊಲ್ಯೂಷನ್ ಗೌರ್ಮೆಂಟ್ಗಳಲ್ಲಿ ಇರ್ಬೋದು, BJP ಜೊತೆ ಸೇರಿಕೊಂಡು ಮಾಡ್ಬೋದಾಯಿತು. ಈಗ ನಾನು ಅದನ್ನು ಡಿನೋಟಿಫೈ ಮಾಡೋಕ್ಕೆ ನಂಗೆ ಇಷ್ಟ ಇಲ್ಲ. ರೈತರದ್ದು ಬದುಕು ಗೊತ್ತಿದೆ, ರೈತರ ಹತ್ರ ಎಲ್ಲ ಮಾತಾಡಿದ್ದೀನಿ. ಒಳ್ಳೆ ಅವ್ರಿಗೆ ಸಹಾಯ ಆಯ್ತದೆ. ಅವರ ಭೂಮಿಕಿನ್ನ ನಾವೇನು ಇದನ್ನು ಸಹಕಾರ ಕೊಡ್ತೀವಿ, ಖಂಡಿತ ಅವ್ರಿಗೆ ಒಳ್ಳೆ ಅನುಕೂಲ ಆಗೋ ರೀತಿಯಲ್ಲಿ ಒಂದು ಬೆಂಗಳೂರಿಗೆ, ನಮ್ಮ ದಕ್ಷಿಣ ಜಿಲ್ಲೆಗೆ ಏನು ಹೆಸರಿಡಬೇಕು ಅಂತಿದ್ದೀವಿ, ಆ ಗ್ರೇಟರ್ ಬೆಂಗಳೂರಿಗೆ, ಬೆಂಗಳೂರು ನಗರಕ್ಕಿಂತ ಅವ್ರಿಗೆ ಹೆಚ್ಚಿಗೆ ಹಣ ಸಿಗೋ ರೀತಿಲಿ ನಾನು ಈಗಾಗಲೇ
JDS ಹೋರಾಟ ಮಾಡಕ್ಕೆ ಮುಂದಾಗ್ತಿದೆ ಸರ್ ಈಗ.
ಪ್ರತಿ ಹಳ್ಳಿಯಲ್ಲೂ
ಯೋಚನೆ ಮಾಡ್ತಿದ್ದೀನಿ. JDS ರಾಜಕಾರಣ ಮಾಡ್ತಾರೆ, ಅವ್ರು ಮಾಡೋದನ್ನ ನಾನು ಬೇಡ ಅನ್ನೋಕ್ಕಾಯ್ತೈತಾ? ಅವ್ರು ಏನು ಬೇಕಾದ್ರೂ ರಾಜಕಾರಣ ಮಾಡಲಿ.
ಸರ್, ಛಲವಾದಿ ನಾರಾಯಣ ಸ್ವಾಮಿ ಸರ್ ಒಂದು ಪದ ಬಳಕೆ ಮಾಡಿದ್ದಾರೆ ಸರ್.
ನಿಮ್ಮ ಜೊತೆ ಕೆಲಸ ಮಾಡಿದ್ದು ಬಹಳ ಖುಷಿ ಆಯಿತು. ನೀವೇ ಬೆಸ್ಟ್ ಬಾಸ್.
ಇಷ್ಟು ದಿವಸ ಮ್ಯಾನೇಜರ್ ಆಗಿದ್ದೆ, ಇನ್ನು ಮುಂದೆ ಬಾಸ್ ಆಗ್ತೀನಿ.
ಹೇಗೆ?
Boss Wallah.
Boss Wallah. Be the boss.
British ಜೊತೆ ಚಕ್ಕಂದ ಆಡಿದವರು ಇವತ್ತು ಅಧಿಕಾರದಲ್ಲಿದ್ದಾರೆ ಅಂತೇಳಿ ಹೇಳಿದ್ದಾರೆ ಸರ್.
ಹಾಂ ಹಾಂ ಯಾರು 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 ಯಾರ ಜೊತೆ?
ಛಲವಾದಿ ನಾರಾಯಣ ಸ್ವಾಮಿ ಅವರು ಸರ್. ಛಲವಾದಿ ನಾರಾಯಣ ಸ್ವಾಮಿ ಅವರು ಬ್ರಿಟಿಷರ ಜೊತೆ ಚಕ್ಕಂದ ಆಡುವಂಥವ್ರು ಇವತ್ತು ಹೋರಾಟದಲ್ಲಿದ್ದಾರೆ, ಅಧಿಕಾರದಲ್ಲಿದ್ದಾರೆ ಅನ್ನುವಂಥ ಪದ ಬಳಸಿದ್ದಾರೆ.
ಅದು ಅವ್ರಿಗೆ ಕೇಳಬೇಕು ಯಾರು ಅಂತ. ಅವ್ರೇನಾದ್ರು ಹೇಳಿದ್ರೆ ಯಾರು ಅಂತ, ಯಾರು ಅಂತ ಹೇಳ್ಬೇಕು ಅವರು.
ಹೇಳಿ ಸರ್, ಕಾರ್ಯಕ್ರಮದಲ್ಲಿ ಹೇಳಿ ಸರ್. ನಾನು ಕಾಂಗ್ರೆಸ್ಸಲ್ಲಿ ಇದ್ದೆ ಅಂತ ಹೇಳಿ ಸರ್.
ಸರ್, ಈಗ ಬಿಡದಿ ಟೌನ್ಶಿಪ್ ವಿಚಾರ ರಾಜಕೀಯಗೊಳ್ತಾ ಇದೆಯಾ ಅಂತ, ಯಾಕಂದ್ರೆ ಈಗ ಸಾಕಷ್ಟು ರೈತರು ಹೋರಾಟ ಮಾಡಲಿಕ್ಕೆ ಕೂಡ ಮುಂದಾಗ್ತಾರೆ, JDS ಕೂಡ.
ನೋಡಪ್ಪ, ಇದು ಕುಮಾರಸ್ವಾಮಿಯವರು ಇದನ್ನು ನೋಟಿಫೈ ಮಾಡಿದ್ರು. ಅವ್ರ ಕಾಲದಲ್ಲೇ ಡ್ರಾಪ್ ಮಾಡ್ಬೋದಾಯಿತು. ಅವ್ರು ಮಾಡಾದ ಮೇಲೆ ಡ್ರಾಪ್ ಮಾಡ್ಬೋದಾಯಿತು, ಇಲ್ಲಾಂದರೆ ಈಗ ಕೊಲ್ಯೂಷನ್ ಗೌರ್ಮೆಂಟ್ ಇದ್ದಾಗ ಡ್ರಾಪ್ ಮಾಡ್ಬೋದಾಯಿತು. ಅವ್ರು ಕೊಲ್ಯೂಷನ್ ಗೌರ್ಮೆಂಟ್ಗಳಲ್ಲಿ ಇರ್ಬೋದು, BJP ಜೊತೆ ಸೇರಿಕೊಂಡು ಮಾಡ್ಬೋದಾಯಿತು. ಈಗ ನಾನು ಅದನ್ನು ಡಿನೋಟಿಫೈ ಮಾಡೋಕ್ಕೆ ನಂಗೆ ಇಷ್ಟ ಇಲ್ಲ. ರೈತರದ್ದು ಬದುಕು ಗೊತ್ತಿದೆ, ರೈತರ ಹತ್ರ ಎಲ್ಲ ಮಾತಾಡಿದ್ದೀನಿ. ಒಳ್ಳೆ ಅವ್ರಿಗೆ ಸಹಾಯ ಆಯ್ತದೆ. ಅವರ ಭೂಮಿಕಿನ್ನ ನಾವೇನು ಇದನ್ನು ಸಹಕಾರ ಕೊಡ್ತೀವಿ, ಖಂಡಿತ ಅವ್ರಿಗೆ ಒಳ್ಳೆ ಅನುಕೂಲ ಆಗೋ ರೀತಿಯಲ್ಲಿ ಒಂದು ಬೆಂಗಳೂರಿಗೆ, ನಮ್ಮ ದಕ್ಷಿಣ ಜಿಲ್ಲೆಗೆ ಏನು ಹೆಸರಿಡಬೇಕು ಅಂತಿದ್ದೀವಿ, ಆ ಗ್ರೇಟರ್ ಬೆಂಗಳೂರಿಗೆ, ಬೆಂಗಳೂರು ನಗರಕ್ಕಿಂತ ಅವ್ರಿಗೆ ಹೆಚ್ಚಿಗೆ ಹಣ ಸಿಗೋ ರೀತಿಲಿ ನಾನು ಈಗಾಗಲೇ
JDS ಹೋರಾಟ ಮಾಡಕ್ಕೆ ಮುಂದಾಗ್ತಿದೆ ಸರ್ ಈಗ.
ಪ್ರತಿ ಹಳ್ಳಿಯಲ್ಲೂ.
ಯೋಚನೆ ಮಾಡ್ತಿದ್ದೀನಿ. JDS ರಾಜಕಾರಣ ಮಾಡ್ತಾರೆ, ಅವ್ರು ಮಾಡೋದನ್ನ ನಾನು ಬೇಡ ಅನ್ನೋಕ್ಕಾಯ್ತೈತಾ? ಅವ್ರು ಏನು ಬೇಕಾದ್ರೂ ರಾಜಕಾರಣ ಮಾಡಲಿ.
ಸರ್, ಛಲವಾದಿ ನಾರಾಯಣ ಸ್ವಾಮಿ ಸರ್ ಒಂದು ಪದ ಬಳಕೆ ಮಾಡಿದ್ದಾರೆ ಸರ್. ಬ್ರಿಟಿಷ್ ಜೊತೆ ಚಕ್ಕಂದ ಆಡಿದವರು ಇವತ್ತು ಅಧಿಕಾರದಲ್ಲಿದ್ದಾರೆ ಅಂತೇಳಿ ಹೇಳಿದ್ದಾರೆ ಸರ್.
ಹಾಂ ಹಾಂ ಯಾರು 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 ಯಾರ ಜೊತೆ?
ಛಲವಾದಿ ನಾರಾಯಣ ಸ್ವಾಮಿ ಅವರು ಸರ್. ಛಲವಾದಿ ನಾರಾಯಣ ಸ್ವಾಮಿ ಅವರು ಬ್ರಿಟಿಷರ ಜೊತೆ ಚಕ್ಕಂದ ಆಡುವಂಥವ್ರು ಇವತ್ತು ಹೋರಾಟದಲ್ಲಿದ್ದಾರೆ, ಅಧಿಕಾರದಲ್ಲಿದ್ದಾರೆ ಅನ್ನುವಂಥ ಪದ ಬಳಸಿದ್ದಾರೆ.
ಅದು ಅವ್ರಿಗೆ ಕೇಳಬೇಕು ಯಾರು ಅಂತ. ಅವ್ರೇನಾದ್ರು ಹೇಳಿದ್ರೆ ಯಾರು ಅಂತ, ಯಾರು ಅಂತ ಹೇಳ್ಬೇಕು ಅವರು.
ಹೇಳಿ ಸರ್, ಕಾರ್ಯಕ್ರಮದಲ್ಲಿ ಹೇಳಿ ಸರ್. ನಾನು ಕಾಂಗ್ರೆಸ್ಸಲ್ಲಿ ಇದ್ದೆ ಅಂತ ಹೇಳಿ ಸರ್.
ಯಾರು?